ಅದೇ ನಾವು ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಸಿಗ್ತಾರೆ ಈಗ ಪ್ರಯತ್ನವನ್ನ ಉಪ ಕಮಿಷನರ್ ಬಂದ ಪ್ರಯತ್ನ ಮಾಡ್ತಾ ಇದ್ದಾರೆ ನಾನು ಬಗ್ಗೆ ನಾನು ಸಾಮಾನ್ಯವಾಗಿ

சேர்வேல சங்கதிங்களında ஆப்ஷன் ಮಾಡ್றோம் விஷ் ಪ್ರाइस வந்து மினிமம் 100 பைவ் 100 ரூபாய் இல்ல ஆன்லைன்ல ஃ리 கூகுள் தரவு முழுது. நீங்க 3 ரூபாய் பேஸ்ட் 100 ரூபாய்க்கಿಂತ ಅಂತಂದ್ರೆ 100 ಅದಕ್ಕೂ ಒಂದು ஸ்ಲ್ಯಾப் இருக்கு. 101 ரூபாய் போடக்குது 105 ரூபாய் பிக் மார்க்கெட். இந்த ஸ்ಲ್ಯಾப் ಅದಕ್ಕಿಂತ கம்பி போடக்குது. ಆಪ್ಷನ್ ಒಂದೊಂದಪ್ಷನ್ ಬೇಸ್ ಪ್ರೈಸ್ ಈ ಪ್ರೈಸ್ ಮೇಲೆ ನೀವು ಎಷ್ಟು ನೀ ನೀವ್ ಎಷ್ಟು ನೀಡ್ತೀವಿ ಎಫಿಶಿಯಂಟ್ ಇದ್ದಾನೋ ಈಗ ಅಥವಾ ಹೇಗೆ ಕೆಲಸ ಮಾಡಿದ್ದಾನೆ ಅಂತ ಏನ್ ನೋಡೋದ್ರೆ ನೂರು ರೂಪಾಯಿ ಕೊಡ್ತೀವಂತ ಒಂದ್ ಇಲ್ಲ ನೆಟ್ ಸವಾಲ್ ಅಂತ ಕರ್ತದೆ ಆ ನೆಟ್ ಸವಾಲ್ನ ಎರಡ್ ನೂರು ಕೊಡ್ತೀವಿ ಆ ರೀತಿಯಾಗಿ ಅವ್ರು ಬಂದ್ಮೇಲೆ ಎಲ್ಲ ರೀತಿಯ ಅಪರಾಧಗಳನ್ನ ಹೊಂದಿರುವಂತ ಎಲ್ಲ ಜೊತೆಗೆ ಅವರು ಕಲೆಕ್ಷನ್ ಇರ್ತಾರೆ ಯಾಕಂದ್ರೆ ಕಲಿಸ್ಬೇಕಲ್ಲ ಅಧಿಕಾರಿಗಳು ತಪ್ಪಂತಿರೋದಿಲ್ಲ ಈ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾರಂತ ಕಾಂಗ್ರೆಸ್ ಪಾರ್ಟಿ ಬಹುದೊಡ್ಡ ಅಪರಾಧಿ